ನಮಸ್ತೆ, ನಾನು ಈ ದಿನ ಒಂಬತ್ತನೇ ತಾರೀಕು ಹುಟ್ಟಿದವರ ಬಗ್ಗೆ ಹೇಳುತ್ತೇನೆ. ಯಾವುದೇ ತಿಂಗಳಲ್ಲಿ ಹುಟ್ಟಿರಲಿ, ಒಂಬತ್ತನೇ ತಾರೀಕು ಅಥವಾ ಹದಿನೆಂಟು ಇಪ್ಪತ್ತೇಳರಲ್ಲಿ ಹುಟ್ಟಿದವರು ಒಂಬತ್ತನೇ ಗುಣ ಹೊಂದಿರ್ತಾರೆ. ಮಂಗಳ ಅಥವಾ ಜಾತಕದಲ್ಲಿ ಮಂಗಳ ಸ್ಟ್ರಾಂಗ್ ಇದ್ದರೆ, ಮಂಗಳ ಅಧಿಪತಿ ಮಂಗಳವಾರ ಹುಟ್ಟಿದವರು ಈ ಒಂಬತ್ತರ ಗುಣ ಬರುತ್ತದೆ. ಹೀಗೆ ಚೆನ್ನಾಗಿ ತಿನ್ನುವ ಅಭ್ಯಾಸವಿರುತ್ತದೆ. ಕೋಪ, ದುಡುಕು ಸ್ವಭಾವ, ಯೋಚಿಸಿ ಏನನ್ನು ಮಾಡುವುದಿಲ್ಲ, ಹೋರಾಟ ಮಾಡಿ ಎಲ್ಲ ಪಡೆಯಬೇಕು ಎಂಬ ಆಶಾವಾದಿಗಳಾಗಿರ್ತಾರೆ. ಕರೇಜು, ಡ್ಯಾಶಿಂಗು, ಕ್ವಿಕ್ನೆಸ್ಸು, ಒಳ್ಳೆ ಫೈಟರಾಗಿ ಜೀವನದಲ್ಲಿ ಏನೋ ಮಾಡೋಕ್ಕೆ ಹೋಗಿರ್ತಾರೆ, ಅದು ಏನೋ ಆಗುತ್ತದೆ. ಸ್ನೇಹಿತರನ್ನು, ಮಕ್ಕಳನ್ನು ತುಂಬ ಪ್ರೀತಿಸ್ತಾರೆ, ಪ್ರಾಣಿಗಳನ್ನು ಪ್ರೀತಿಸ್ತಾರೆ. ಬೇರೆಯವ್ರಿಗೆ ತುಂಬ ಹೆಲ್ಪಿಂಗ್ ನೇಚರ್ ಇದೆ, ಬೇರೆಯವ್ರಿಗೆ ಸಹಾಯ ಮಾಡ್ತಾರೆ. ಇವರು ಹಣಕಾಸಿನ ವಿಷಯದಲ್ಲಿ ತುಂಬ ಲಕ್ಕಿ ಅಂತ ಹೇಳಬಹುದು. ಆದರೆ ತುಂಬ ವಿಪರೀತ ಖರ್ಚು ಮಾಡಿ ಹಣವನ್ನು ಕಳೆದುಕೊಳ್ಳುತ್ತಾರೆ. ಯೋಚಿಸಿ ಏನು ಕಾರ್ಯವನ್ನು ಮಾಡುವುದಿಲ್ಲ. ಇವರಿಗೆ ಸ್ವಲ್ಪ ಸುಬ್ರಹ್ಮಣ್ಯ, ದುರ್ಗೆ ಆರಾಧನೆ, ಜಪ, ತಪ, ಪೂಜೆ ಮಾಡಿದರೆ ತುಂಬ ಒಳ್ಳೆಯದಾಗುತ್ತದೆ. ಸಾಧ್ಯವಾದರೆ ವರ್ಷಕ್ಕೊಮ್ಮೆ ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಕುಂಕುಮಾರ್ಚನೆ, ಹೂವಿನ ಪೂಜೆ ಮಾಡಿಸಿ, ನಿಮ್ಮ ಜೀವನದಲ್ಲಿ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತದೆ. ನೀವು ಬಿಸ್ನೆಸ್ ಮಾಡ್ಬೋದು, ಆರ್ಮಿ ಅಥವಾ ಪೊಲೀಸು, ಇಂಜಿನಿಯರ್ ಆಗ್ಬೋದು, ಡ್ರೈವಿಂಗು ಅಥವಾ ಮೆಡಿಸನ್ನು, ಸ್ಟೀಲು ಸಂಬಂಧಪಟ್ಟ ಉದ್ಯೋಗಗಳನ್ನು ಮಾಡಬಹುದು. ಆರೋಗ್ಯ ಸಮಸ್ಯೆ ನಿಮಗೆ ಸ್ವಲ್ಪ ಹೀಟ್ ಸಮಸ್ಯೆ, ಪೈಲ್ಸ್ ಬರ್ಬೋದು, ಜ್ವರ ಆಗ್ಬೋದು, ಚರ್ಮ ರೋಗ ಬರಬಹುದು, ಅಥವಾ ಉಸಿರಾಟದ ಸಮಸ್ಯೆಗಳು ಕಾಡಬಹುದು, ಕಿಡ್ನಿ ಸ್ಟೋನು, ಆಕ್ಸಿಡೆಂಟ್ಗಳು ಆಗಬಹುದು. ಸ್ವಲ್ಪ ವಾಹನ ನಡೆಸುವ ಸಮಯದಲ್ಲಿ ಸ್ವಲ್ಪ ಯೋಚಿಸಿ ಕೇರ್ಫುಲ್ಲಾಗಿ ಓಡಿಸಿ. ಹಣ್ಣು, ಹಾಲು ಸೇವನೆ ತುಂಬ ಒಳ್ಳೆಯದು. ಹಣ್ಣಿನ ರಸ ಕುಡಿಯಿರಿ. ನಿಮಗೆ ಕೈಗೆ ಹಾಕುವ ಹರಳುಗಳು ಅಂದರೆ ಹವಳ ಹವಳ ಹಾಕಿದರೆ ತುಂಬ ಒಳ್ಳೆಯದಾಗುತ್ತದೆ. ಮೂರು ಮತ್ತು ಆರನೇ ತಾರೀಕು ಏನಾದರೂ ಕೆಲಸ ಮಾಡಿ ಒಳ್ಳೆಯದು. ಸೋಮವಾರ, ಮಂಗಳವಾರ, ಗುರುವಾರ, ಶುಕ್ರವಾರ ಒಳ್ಳೆಯ ದಿನ. ನಿಮ್ಮ ಹಾಕೊಳ್ಳೋ ಬಟ್ಟೆಗಳಲ್ಲಿ ಸ್ವಲ್ಪ ಬಿಳಿ ಕಲರು, ಹಳದಿ ಅಥವಾ ಪಿಂಕ್ ಮಿಕ್ಸ್ ಇದ್ದರೆ ಒಳ್ಳೆಯದು. ಲಕ್ಕಿ ವರ್ಷ ಅಂದರೆ ಏನಾದರೂ ಒಳ್ಳೆಯದು ಈ ವರ್ಷಗಳಲ್ಲಿ ಆಗುತ್ತದೆ. ಒಂಬತ್ತು, ಹದಿನೆಂಟು, ಇಪ್ಪತ್ತೇಳು, ಮೂವತ್ತಾರು, ನಲವತ್ತೈದು, ಐವತ್ನಾಲ್ಕು, ಅರವತ್ತ್ಮೂರು, ಎಪ್ಪತ್ತೆರಡು ಈ ವರ್ಷಗಳಲ್ಲಿ ಒಳ್ಳೆಯದಾಗುತ್ತದೆ. ನೀವು ಮದುವೆ ಆಗಬೇಕಾದರೆ ಜು ಇಪ್ಪತ್ತೊಂದು ಜುಲೈ ಅಥವಾ ಇಪ್ಪತ್ತು ಆಗಸ್ಟ್ ಹುಟ್ಟಿರುವ ಹುಡುಗಿ ಅಥವಾ ಹುಡುಗನನ್ನು ಮದುವೆ ಆಗಬಹುದು. ಇಪ್ಪತ್ತೊಂದು ನವೆಂಬರ್, ಇಪ್ಪತ್ತು ಡಿಸೆಂಬರು ಅಥವಾ ಯಾವುದೇ ತಿಂಗಳಿರಲಿ ಮೂರನೇ ತಾರೀಕು ಅಂದರೆ ಮೂವತ್ತು ಆಗುತ್ತದೆ, ಹನ್ನೆರಡು ಆಗುತ್ತದೆ, ಆರು, ಹದಿನೈದು, ಒಂಬತ್ತು ಅಂದರೆ ಹದಿನೆಂಟು ಆಗುತ್ತದೆ. ಮತ್ತು ನೀವು ಫ್ರೆಂಡ್ಸ್ ಮಾಡಿಕೊಳ್ಳೋದಾದರೆ ಒಂದನೇ ತಾರೀಕು, ಎರಡು, ಮೂರು, ನಾಲ್ಕು, ಆರು, ಏಳು, ಒಂಬತ್ತನೇ ತಾರೀಕು ಅವ್ರನ್ನು ಮದುವೆ ಫ್ರೆಂಡ್ಸ್ ಮಾಡಿಕೊಳ್ಳಬಹುದು. ದಿನ ಸ್ವಲ್ಪ ಜಪ ಅಂದರೆ ಓಂ ಹೀಂ ದುಮ್ ದುರ್ಗಾಯ ನಮಃ ಜಪ ಮಾಡಿ ನೂರ ಎಂಟು ಸಲ, ನಿಮ್ಮ ಎಲ್ಲ ಕಷ್ಟಗಳಿಗೆ ಪರಿಹಾರ ಸಿಗುತ್ತದೆ.